ದೇಶರಕ್ಷಾ ಸಮಂ ಪುಣ್ಯಂ ದೇಶರಕ್ಷಾ ಸಮಂ ವ್ರತಂ ದೇಶರಕ್ಷಾ ಸಮಂ ಯೋಗೋ ದೃಷ್ಟೋ ನೈವ ಚ ನೈವ ಚ. ಶ್ರೀ ಗುರುಭ್ಯೋ ನಮಃ. ದೇಶರಕ್ಷಾ ಸಮಂ ಪುಣ್ಯಂ ದೇಶರಕ್ಷಾ ಸಮಂ ಸುಖಂ ದೇಶರಕ್ಷಾ ಸಮಂ ವ್ರತಂ ದೇಶರಕ್ಷಾ ಸಮಂ ಯೋಗೋ ಅಂತ ಹೇಳ್ತಾರೆ ನಮ್ಮ ಕವಿಗಳು. ಅಂತ ಹೇಳಿದ್ರೆ ದೇಶ ರಕ್ಷಣೆಗೆ ಮಿಗಿಲಾದಂತಹ ಪುಣ್ಯ ಈ ಒಂದು ಜಗತ್ತಿನಲ್ಲಿ ಇನ್ನೊಂದಿಲ್ಲ. ದೇಶ ರಕ್ಷಣೆಗೆ ಸಮವಾದಂತಹ ವ್ರತ ದೇಶದಲ್ಲಿ ಅಥವಾ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ದೇಶ ರಕ್ಷಣೆಗೆ ಸಮಾನವಾದಂತಹ ಯೋಗ ಇನ್ನೊಂದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂತ ಹೇಳಿದ್ರೆ ಯಾವಾಗ್ಲೂ ಕೂಡ ದೇಶ ರಕ್ಷಣೆ ಮಾಡುವತ್ತ ನಮ್ಮ ಗಮನವನ್ನ ಹರಿಸ್ಬೇಕು ಅಂತ ಕವಿಗಳು ಹೇಳ್ತಾರೆ. ರಾಮಾಯಣ ಕಾಲದಲ್ಲಿ ರಾವ ರಾವಣ ರಾಮರ ನಡುವೆ ಯುದ್ಧ ಸಮಾಪ್ತಿಯಾಗಿ ಸೀತೆಯನ್ನು ಕರೆದುಕೊಂಡು ಹೋಗುವ ಸಮಯದಲ್ಲಿ ಲಕ್ಷ್ಮಣನು ಆ ರಾಮನಿಗೆ ಕೇಳ್ತಾನೆ, ಈ ಒಂದು ಲಂಕಾನಗರಿ ಎಷ್ಟು ಅದ್ಭುತವಾಗಿದೆ, ಇಲ್ಲೇ ವಾಸಿಸೋಣ ಅಣ್ಣ ಅಂತ ಹೇಳಿದಾಗ ರಾಮನು ಹೇಳ್ತಾನೆ, ಅಪಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತಾನೆ. ಅಂತ ಹೇಳಿದ್ರೆ ಹೇ ಲಕ್ಷ್ಮಣ, ಈ ಒಂದು ಸ್ವರ್ಣಾನಗರಿಯಾದಂತಹ ಲಂಕೆಗಿಂತ ನನ್ನ ಜನನಿ ಹಾಗೂ ಜನ್ಮಭೂಮಿಯು ಶ್ರೇಷ್ಠವಾಗಿದೆ ಹಾಗೂ ಸ್ವರ್ಗಕ್ಕಿಂತ ಮಿಗಿಲಾಗಿದೆ ಅಂತ ಉತ್ತರ ಕೊಡ್ತಾನೆ. ಹಾಗೆ ನಮ್ಮೆಲ್ಲರ ಮನಸ್ಸಿನಲ್ಲಿಯೂ ಕೂಡ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂಬ ಭಾವನೆ ಹುಟ್ಟಬೇಕು. ಹಾಗಾದ್ರೆ ಯಾವ ದೇಶದಲ್ಲಿ ಒಬ್ಬ ರಾಜನು ಅಥವಾ ಒಬ್ಬ ಜಾಣನು ನೆಲೆಸ್ಬೋದಂತ ಹೇಳಿದ್ರೆ, ಯಾವ ರಾಷ್ಟ್ರವು ಕೃಷಿ ಅವಲಂಬಿತವಾಗಿದೆಯೋ, ಯಾವ ರಾಷ್ಟ್ರವು ನೀತಿಯನ್ನ ಬೋಧಿಸುತ್ತದೆಯೋ, ಯಾವ ರಾಷ್ಟ್ರವು ವಾಸಿಸಲು ಸುಖವೋ, ಯಾವ ರಾಷ್ಟ್ರದಲ್ಲಿ ಆ ಔಷಧಿ ಪ್ರಸ್ಥಗಳಿದೆಯೋ ಅಂತಹ ರಾಷ್ಟ್ರದಲ್ಲಿ ಜಾಣನಾದವನು ಅಂದ್ರೆ ವಿದ್ವಾನ್ ಅಲ್ಲಿ ವಾಸಿಸಲು ಯೋಗ್ಯನಾಗಿರ್ತಾನೆ ಅಂತ ಸಂಸ್ಕೃತವು ಸಾರುತ್ತೆ. ಹಾಗೆ ಆ ಒಂದು ರೀತಿಯಾದಂತಹ ಎಲ್ಲವನ್ನೂ ಉಳ್ಳಂತಹ ಸುಖ ಸಮೃದ್ಧಿಯಿಂದ ಕೂಡಿದಂತಹ ರಾಷ್ಟ್ರ ನಮ್ಮ ಭಾರತ ದೇಶ.
ಇದಕ್ಕಿಂತ ಹಲವಾರು ವರ್ಷಗಳ ಹಿಂದೆ ಸುಖ ಸಮೃದ್ಧಿಯಿಂದ ಯಾವುದೇ ಒಗ್ಗಟ್ಟು ಒಗ್ಗಟ್ಟು ಇಲ್ಲ ಅಂತ ಹೇಳ್ದೇನೆ ವಾಸಿಸುವಂತಹ ಸ್ಥಳ ಈ ಒಂದು ಭಾರತ ದೇಶವಾಗಿತ್ತು. ಉತ್ತರಂ ಅದ್ಭುತವಾದಂತಹ ಶ್ಲೋಕವು ನಮ್ಮ ಭಾರತದ ವಿಸ್ತೀರ್ಣವನ್ನ ಪ್ರತಿನಿಧಿಸುತ್ತೆ. ಆ ಶ್ಲೋಕ ಏನಂತ ಹೇಳಿದ್ರೆ, ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತೀ ಯತ್ರ ಸಂತತಿ ಅಂತ ಶ್ಲೋಕ ಪ್ರತಿನಿಧಿಸುತ್ತೆ. ಅಂತ ಹೇಳಿದ್ರೆ ಉತ್ತರದ ಹಿಮಾಲಯ ಪರ್ವತದಿಂದ ದಕ್ಷಿಣದ ಕನ್ಯಾಕುಮ ಕುಮಾರಿಯವರೆಗೂ ಕೂಡ ಹರಡಿಕೊಂಡಿರುವ ದೇಶ ನಮ್ಮ ದೇಶ. ಅದರಲ್ಲಿ ವಾಸಿಸುವ ಜನರು ಭಾರತೀಯರು ಅಂತ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಆ ಭಾರತ ಭೂಮಿಯಲ್ಲಿ ಹುಟ್ಟೋದು ಪುಣ್ಯ ಅಂತಾನೆ ಅನ್ಕೋಬಹುದು. ಭಾಸೀರತಾಹ ಜನಾಹ ಭಾರತಾಹ ಅಂತ ಹೇಳಿದ್ರೆ ಭಾರತೀಯಾಹ ಅಂತ ಹೇಳಿದ್ರೆ, ಭಾಸಿ ಅಂತ ಹೇಳಿದ್ರೆ ಜ್ಞಾನ, ರತಾಹ ಅಂತ ಹೇಳಿದ್ರೆ ನಿರತಾಹ, ಜ್ಞಾನೇ ನಿರತಾಹ ಜನಾಹ ಭಾರತೀಯಾಹ ಅಂತ ಹೇಳಿದ್ರೆ ಜ್ಞಾನದಲ್ಲಿ ನಿರತರಾಗಿರುವವರನ್ನ ಏನಂತ ಕರೀತಾರಂದ್ರೆ ಭಾರತೀಯರು ಅಂತ ಕರೀತಾರೆ. ಈ ಒಂದು ದೇಶದಲ್ಲಿ ವಾಸಿಸುವ ಎಲ್ಲಾ ಮನುಜ ಮಾನವ ನರರು ಕೂಡ ಜ್ಞಾನವನ್ನ ವರ್ಧನೆ ಮಾಡಿಕೊಳ್ಳುವುದಕ್ಕಾಗಿ ಈ ಒಂದು ಭಾರತ ದೇಶದಲ್ಲಿ ವಾಸಿಸ್ತಾ ಇದ್ದಾರೆ. ಅದಕ್ಕೆ ಭಾಸೀರತಾಹ ಜನಾಹ ಭಾರತೀಯಾಹ ಎಂಬ ಕಾರಣಕ್ಕೋಸ್ಕರ ಭಾರತ ಎಂಬ ಹೆಸರು ನಮ್ಮ ದೇಶಕ್ಕೆ ಬಂದಿದೆ. ಹಿಂದೆ ಶಕುಂತಲೆ ಮತ್ತು ದುಷ್ಯಂತರ ಮಗನಾಗಿ ಭರತನು ಹುಟ್ಟಿದನು. ಇದ ಇದ ಇದರ ಕತೆ ಎಲ್ಲರೂ ಕೂಡ ತಿಳಿದಿದ್ದೀರಿ. ಹಿಂದೆ ಒಮ್ಮೆ ದುಷ್ಯಂತ ಮಹಾರಾಜನು ಕಾಡಿನಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಅವನಿಗೆ ಕಣ್ವಾಶ್ರಮ ಕಾಣುತ್ತೆ. ಕಣ್ವಾಶ್ರಮದಲ್ಲಿ ಶಕುಂತಲೆಯು ಹಾಡನ್ನ ಹಾಡ್ತಾ ಹಾಗೆ ಅವಳು ಕಾಲವನ್ನ ಕಳೀತಾ ಇರ್ತಾಳೆ. ಇದನ್ನ ಕಂಡಂತಹ ದುಷ್ಯಂತನಿಗೆ ಪ್ರೇಮ ಉಂಟಾಗತ್ತೆ. ಹಾಗೆ ಅವರು ಗಂಧರ್ವ ವಿವಾಹವನ್ನ ಕೂಡ ಮಾಡ್ಕೋತಾರೆ. ಅನಂತರ ದುಷ್ಯಂತನಿಗೆ ತನ್ನ ರಾಜ್ಯದ ಕಡೆಯಿಂದ ಕರೆ ಬಂದ ಕಾರಣ ಅವನು ದುಷ್ಯಂತನು ಶಕುಂತಲೆಗೆ ತನ್ನ ನೆನಪಿನ ಕಾಣಿಕೆಯಾಗಿ ಉಂಗುರವನ್ನ ಕೊಟ್ಟು ಹೋಗ್ತಾನೆ. ಅನಂತರದ ಸಮಯದಲ್ಲಿ ಶಕುಂತಲೆಯು ಯಾವಾಗಲೂ ಕೂಡ ವಿರಹ ವೇದನೆಯಿಂದ ದುಷ್ಯಂತನನ್ನ ನೆನೆಯುತ್ತಾ ಕುಳಿತಿರ್ಬೇಕಾದ್ರೆ ಯಾರು ಅಂತ ಹೇಳಿದ್ರೆ ದುರ್ವಾಸ ಮುನಿಗಳು ಆಗಮನಿಸ್ತಾರೆ. ಅದನ್ನು ಅರಿಯದ ಶಕುಂತಲೆಯು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಆ ಯಾವಾಗ್ಲೂ ಕೂಡ ದುಷ್ಯಂತನ ನೆನಪಿನಲ್ಲೇ ಅವಳು ಕಾಲವನ್ನ ಕಳೀತಾ ಇರ್ತಾಳೆ. ಇದನ್ನ ಕಂಡಂತಹ ದುರ್ವಾಸ ಮುನಿಗಳಿಗೆ ಕ್ರೋಧ ಉಂಟಾಗಿ, ನೀನು ಯಾರನ್ನು ನೆನೆಯುತ್ತಿದ್ದೀಯೋ ಅವರು ನಿನ್ನನ್ನ ಮರೆತು ಹೋಗಲಿ ಅಂತ ಶಾಪವನ್ನ ಕೊಡ್ತಾರೆ. ಆಗ ಶಕುಂತಲೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರಾಯಶ್ಚಿತ್ತವಾಗಿ ಕ್ಷಮೆಯನ್ನು ಬೇಡಿದಾಗ ಅವನ ನೆನಪಿನ ಕಾಣಿಕೆಯನ್ನ ತೋರಿಸಿದ್ರೆ ಮಾತ್ರ ನೀನು ಅವನಿಗೆ ನೆನಪಾಗ್ತೀಯ ಅಂತ ವರವನ್ನು ಕೂಡ ಹೇಳ್ತಾನೆ. ಅನಂತರ ಸ್ವಲ್ಪ ಸಮಯದ ನಂತರ ಶಾಕುಂತಲೆಗೆ ಒಬ್ಬ ಗಂಡು ಮಗ ಆಗ್ತಾನೆ, ಅವನೇ ಭರತ. ಅವನಿಂದ ಒಂದು ಭರತ ಭೂಮಿಗೆ ಭಾರತ ಅಂತ ಒಂದು ಹೆಸರು ಬರುತ್ತೆ. ಅದೇ ಇಂದು ನಾವೆಲ್ಲರೂ ವಾಸಿಸುತ್ತಿರುವಂತಹ ದೇಶವಾಗಿದೆ. ಹಾಗಾದ್ರೆ ನಮ್ಮ ದೇಶಕ್ಕೆ, ಇಂತಹ ದೇಶಕ್ಕೆ ಅಂತ ಹೇಳಿದ್ರೆ ಸ್ವರ್ಣಮಯವಾದಂತಹ ಎಲ್ಲವನ್ನ ಹೊಂದಿರುವಂತಹ ಸುಖ ಸಮೃದ್ಧಿಯಿಂದ ಕೂಡಿದಂತಹ ಈ ಒಂದು ಭಾರತ ದೇಶಕ್ಕೆ ಅನೇಕ ಅನೇಕರು ದಾಳಿಯನ್ನ ಮಾಡಿದ್ರು. ಆ ದಾಳಿಯಿಂದ ನಮ್ಮ ಭಾರತೀಯರಿಗೆ ಕಷ್ಟವೂ ಉಂಟಾಯಿತು. ಈ ಒಂದು ಸಮಯದಲ್ಲಿ ನಮ್ಮ ಸ್ವತಂತ್ರ ಹೋರಾಟಗಾರರು ಈ ಒಂದು ದೇಶವನ್ನ ರಕ್ಷಿಸು ರಕ್ಷಿಸುವುದಕ್ಕೋಸ್ಕರ ಅವರು ತಮ್ಮ ಪ್ರಾಣವನ್ನೇ ತೆತ್ತರು. ಹದಿನೆಂಟನೇ ವಯಸ್ಸಿಗೆ ಖುದಿರಾಮ್ ಬೋಸ್ ಆಗಿರಬಹುದು, ಹೀಗೆ ಭಗತ್ ಸಿಂಗ್ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಹೀಗೆ ಅನೇಕ ಮಹಾನಾಯಕರು ನಮ್ಮ ಭೂಮಿಗಾಗಿ ನೆತ್ತರನ್ನು ಸುರಿಸಿದರು. ಸುಭಾಷ್ ಚಂದ್ರ ಬೋಸ್ ಅವರು ಹೇಳು ಹೇಳಿದ್ರು, ನೀವು ನನಗೆ ರಕ್ತವನ್ನ ಕೊಡಿ, ನಾನು ನಿಮಗೆ ಸ್ವತಂತ್ರವನ್ನ ಕೊಡ್ತೇನೆ ಅಂತ ಘೋಷಿಸ್ತಾ ಸ್ವತಂತ್ರವನ್ನ ಗಳಿಸುವುದಕ್ಕಾಗಿ, ಭಾರತ ಮಾತೆಗೆ ನೀಡುವುದಕ್ಕಾಗಿ, ಭಾರತ ಮಾತೆಯ ಬಂಧ ವಿಮೋಚನೆಯನ್ನ ಮಾಡುವುದಕ್ಕಾಗಿ ವಿದೇಶ ಪ್ರಯಾಣಗಳನ್ನ ಬೆಳೆಸಿ ಅನೇಕರೊಂದಿಗೆ ಸಂವಾದವನ್ನು ನಡೆಸಿ ಭಾರತವನ್ನ ಸ್ವಾತಂತ್ರ್ಯಗೊಳಿಸಲು ಪ್ರಯತ್ನ ಪಟ್ಟ ಅವರು ಕೊನೆಗೆ ಸಾವಿರದ ಒಂಬೈನೂರ ನಲವತ್ತೈದರಂದು ಆ ಪ್ರಾಣತ್ಯಾಗವನ್ನ ಮಾಡಿದ್ರು. ಇನ್ನು ಚಂದ್ರಶೇಖರ್ ಆಜಾದ್ರವರು ಉದ್ಯಾನವನದಲ್ಲಿ ಬ್ರಿಟಿಷರೊಂದಿಗೆ ಹೋರಾಡುತ್ತಿದ್ದ ಅವರು ಕೊನೆಗೆ ಆಜಾದ್ ಸ್ವಾತಂತ್ರ್ಯ ಸಿಗಬೇಕಂತ ಹೇಳ್ಕೊಂಡು ಹೋರಾಡುತ್ತಿದ್ದ ಅವರು ಕೊನೆಗೆ ಒಂದು ಒಂದೇ ಒಂದು ಏನು ಬಾಂಬ್ ಇತ್ತು, ಅದನ್ನ ತನ್ನ ಗುಂಡಿಗೆಗೆ ಹಾಕೊಂಡು ಅಲ್ಲಿ ಮರಣವನ್ನ ಅಪ್ತಾರೆ. ಇನ್ನು ಖುದಿರಾಮ್ ಬೋಸ್ ಆಗಿರಬಹುದು, ಭಗತ್ ಸಿಂಗ್ ಆಗಿರಬಹುದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರಬಹುದು, ಹಾಗೆ ಒನಕೆ ಓಬವ್ವ ಆಗಿರ್ಬೋದು, ಅನೇಕರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರೆ.
ಅದಕ್ಕೋಸ್ಕರ ನಾವು ಆ ಸ್ವತಂತ್ರ ಇವತ್ತು ನಾವು ಅವರು ಹೋರಾಡಿರುವ ಕಾರಣದಿಂದ ಇಂದು ನಾವು ಇಷ್ಟು ಹೊತ್ತು ಸುಖವಾಗಿ ಉಂಡು ತಿಂದು ಎಲ್ಲವನ್ನೂ ಸಾಧಿಸಲು ಸಾಧ್ಯವಾಗ್ತಾ ಇದೆ. ಅದಕ್ಕೆ ಪ್ರಪ್ರಥಮವಾಗಿ ಅವರಿಗೆ ನಮ್ಮ ಕೃತಜ್ಞತೆಗಳನ್ನ ನಾವು ಸಲ್ಲಿಸಬೇಕು. ಹಾಗೆ ಸಾವಿರದ ಒಂಬೈನೂರ ನಲವತ್ತೇಳರಂದು ನಮಗೆ ಸ್ವತಂತ್ರ ದೊರಕ್ತು ಅಂತ ನಮ್ಗೆಲ್ಲರಿಗೂ ತಿಳಿದಿದೆ. ಅನಂತರ ಅನೇಕ ವರ್ಷಗಳ ನಂತರ ನಮ್ಮ ಭಾರತ ಭೂಮಿಯು ಮತ್ತೆ ಮೊದಲಿನ ಸ್ಥಿತಿಯನ್ನು ತಗೊಳ್ಳಲಿಕ್ಕೆ ಆರಂಭಿಸಿದೆ. ಆದ್ರೆ ಇನ್ನೂ ನಮ್ಮ ಮೊದಲನೇ ಸ್ಥಿತಿ ಯಾವುದಿತ್ತೋ ಅದು ಇನ್ನೂ ಬರಕ್ಕೆ ಸಾಧ್ಯ ಆಗಿಲ್ಲ. ಸ್ವತಂತ್ರ ಅನ್ನೋದು ಸ್ವೇಚ್ಛಾಚಾರವಾಗಬಾರದು ಅಂತ ಹೇಳ್ತಾರೆ. ಯಾವಾಗ್ಲೂ ಕೂಡ ಸ್ವತಂತ್ರ ಅನ್ನೋದನ್ನ ನಾವು ದುರುಪಯೋಗವನ್ನ ಮಾಡ್ಕೊಳ್ಬಾರ್ದು, ಅದನ್ನ ಸದುಪಯೋಗ ಮಾಡಿ ಸಾಧನೆ ಮಾಡಿ ಮತ್ತೆ ಈ ಒಂದು ರಾಷ್ಟ್ರಕ್ಕೆ ಕೊಡುಗೆಯನ್ನು ನೀಡ್ಬೇಕು. ಆಗ ಮಾತ್ರ ನಮ್ಮ ಪೂರ್ವಜರು ಮಾಡಿದ ಶ್ರಮಕ್ಕೆ ಪ್ರತಿಫಲಾಪೇಕ್ಷೆಯನ್ನ ನಾವು ಅಂದ್ರೆ ಪ್ರತಿಫಲವನ್ನ ನೀಡೋಕೆ ಸಾಧ್ಯ ಆಗತ್ತೆ. ಹಾಗೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಅಂತ ಹೇಳ್ತಾರೆ. ಅದಕ್ಕೆ ಸ್ವಪರಿವರ್ತನೆಯಿಂದ ರಾಷ್ಟ್ರ ಪರಿವರ್ತನೆ ಅಂತ ಸೇರಿಸ್ಬೋದು. ಒಬ್ಬೊಬ್ಬರು ತಮ್ಮ ಮನಸ್ಸಿನಲ್ಲಿ ಯಾವಾಗ ದೇಶಭಕ್ತಿಯ ಕಿಡಿಯನ್ನ ಹಚ್ಕೊಳ್ತಾರೋ ಆಗ ಮಾತ್ರ ನಮ್ಮ ರಾಷ್ಟ್ರ ಉಳಿಯಲು ಸಾಧ್ಯವಾಗತ್ತೆ. ಅಲ್ಲಿ ಸೈನಿಕರು ಮಾತ್ರ ದೇಶವನ್ನ ಕಾಯ್ತಾರೆ, ದೇಶವನ್ನ ನೋಡ್ಕೊಳ್ತಾರೆ, ನಮಗೇನು ಚಿಂತೆ ಇಲ್ಲ ಅಂತ ನಾವು ಕೂತ್ರೆ ನಮ್ಮ ದೇಶದ ಪ್ರಗತಿ ಹಾಗೂ ಉಳುವಿಕೆ ಸಾಧ್ಯವಿಲ್ಲ. ಎಲ್ಲರೂ ಕೂಡ ಪಣ ತೊಟ್ಟಿ ಸಂಘೇ ಶಕ್ತಿ ಬಲೀಯಸಿ ಎಂಬಂತೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಒಂದು ತತ್ವವನ್ನ ನಾವು ಅಳವಡಿಸ್ಕೊಳ್ಬೇಕು. ಯಾವಾಗ್ಲೂ ಕೂಡ ಭಕ್ತಿಯಿಂದ ನಾವು ದೇಶಭಕ್ತಿಯನ್ನ ನಾವು ವರ್ಧಿಸ್ಕೊಳ್ತಾ ದೇಶದ ರಕ್ಷಣೆಗಾಗಿ ನಾವು ಪ್ರತಿ ಕ್ಷಣ ಕೂಡ ಯಾವಾಗ್ಲೂ ಜೀವಿಸ್ಬೇಕು. ದೇಶ ನಮಗೆ ಏನ್ ಕೊಟ್ಟಿದೆ ಅಂತ ನೋಡ್ಬಾರ್ದು, ನಾವು ದೇಶಕ್ಕೆ ಏನನ್ನ ಕೊಡುಗೆಯಾಗಿ ಕೊಟ್ಟಿದ್ದೇವೆ ಅಂತ ಕಂಡಾಗ ಮಾತ್ರ ನಮ್ಮ ದೇಶವು ಜಗದ್ಗುರು ಸ್ಥಾನವನ್ನ ಪಡ್ಕೊಳಕ್ಕಾಗತ್ತೆ. ಹಾಗೆಯೇ ಏನಾಗತ್ತೆ ಅಂತ ಹೇಳಿದ್ರೆ ಸೈನಿಕರು ಹೇಳ್ತಾರೆ, ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ನಮೇ ಹಿ ರೋಚತೆ ವಿಶ್ವಂ ವಿನಾ ಬಂಧೇನ ಕಲ್ಪಿತಂ ಅಂತ. ಅಂದ್ರೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತ ಮಿಗಿಲು. ಹಾಗೆ ಈ ಒಂದು ದೇಶಕ್ಕೆ ಸಂಬಂಧವನ್ನ ಹೊಂದಿರದ ಅಥವಾ ಈ ಒಂದು ದೇಶಕ್ಕೆ ಕೆಡುಕನ್ನ ಉಂಟು ಮಾಡುತ್ತಿರುವ ಯಾವ ರಾಷ್ಟ್ರವೂ ಕೂಡ ನಮಗೆ ನಮಗೆ ಸಂ ಏನು ನಮ್ಮ ಸಂಬಂಧ ಅವರಿಗಿಲ್ಲ ಅಂತ ಹೇಳ್ತಾರೆ. ಹಾಗೆ ನಾವು ಕೂಡ ಆಗ್ಬೇಕು. ಪ್ರತಿ ಕ್ಷಣವೂ ಕೂಡ ನಾವು ದೇಶಕ್ಕಾಗಿ ಚಿಂತನೆಯನ್ನ ಮಾಡ್ಬೇಕು. ನಾವು ಹೋಗಿ ಅಲ್ಲಿ ಹೋಗಿ ಸೈನಿಕರ ಜೊತೆಗೆ ಹೋರಾ ಅಥವಾ ಉಗ್ರಗಾಮಿಗಳ ಜೊತೆಗೆ ಹೋರಾಡಕ್ಕೆ ಆಗದೆ ಹೋದ್ರು, ಅಸಾಧ್ಯವಾದ್ರೂ ಕೂಡ ಒಮ್ಮೆಯಾದರೂ ಸೈನಿಕರನ್ನ ನಾವು ನೆನೆಸ್ಬೇಕು. ದೇಶದ ರಕ್ಷಣೆ ಮಾಡಲು ಯೋಚಿಸಿಯೂ ಆ ಯೋಚಿಸಿದರೂ ಸಾಕು, ದೇಶದ ರಕ್ಷಣೆಗೆ ಸ್ವಲ್ಪ ಅಳಿಲು ಸೇವೆಯಂತೆ ಆಗುತ್ತದೆ. ಶಸ್ತ್ರೆ ಶಸ್ತ್ರೇಣ ರಕ್ಷಿತೆ ರಾಷ್ಟ್ರೇ ಶಾಸ್ತ್ರಚಿಂತಾ ಪ್ರವರ್ತತೆ ಅಂತ ಹೇಳ್ತಾರೆ. ನಮ್ಮ ಭಾರತ ದೇಶವು ಶಾಸ್ತ್ರ ಶಸ್ತ್ರಗಳಿಂದ ಕೂಡಿದಂತ ಒಂದು ರಾಷ್ಟ್ರವಾಗಿದೆ. ಇಂತಹ ಪವಿತ್ರವಾದಂತಹ ರಾಷ್ಟ್ರದಲ್ಲಿ ಹುಟ್ಟಿರುವಂತಹ ನಾವುಗಳು ಈ ಒಂದು ರಾಷ್ಟ್ರವನ್ನ ಮೇಲಕ್ಕೆ ಎತ್ತಲು ಸದಾ ಹವಣಿಸ್ತಾ ಇರಬೇಕು. ಒಂದು ತುತ್ತನ್ನು ತಿನ್ಬೇಕಾದ್ರೂ ನಮ್ಮ ರಾಷ್ಟ್ರ ಯಾವ ಗತಿಯಲ್ಲಿದೆ, ಇನ್ನು ಹೇಗೆ ಅದನ್ನ ನಾವು ಎಚ್ಚೆತ್ಕೊಳ್ತಾ ಇನ್ನೂ ಶ್ರೇಷ್ಠದ ಸ್ಥಾನಕ್ಕೆ ಕೊಂಡೊಯ್ಬೇಕು ಅಂತ ನಾವು ಯೋಚನೆನ ಮಾಡ್ತಾ ಇರ್ಬೇಕು. ಈ ಒಂದು ರಾಜ್ಯದಲ್ಲಿ ಅಂದ್ರೆ ರಾಷ್ಟ್ರದಲ್ಲಿ ನಾವೇನ್ ಮಾಡ್ಬೇಕು, ಎದ್ ಎದ್ದು ತಕ್ಷ ಎದ್ದ ತಕ್ಷಣ ನಾವು ಕೈಯನ್ನ ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ ಅಂತ ಹೇಳಿ ನಾವು ಹೇಳ್ತೇವೆ, ಕೈಗಳನ್ನ ನೋಡ್ಕೋತೇವೆ, ದೇವರನ್ನ ನೆನೆಸ್ತೇವೆ. ಹಾಗೆ ಒಮ್ಮೆಯಾದ್ರೂ ನಾವು ಸೈನಿಕ ರೈತರನ್ನ ನೆನೆಸ್ಬೇಕು. ಯಾಕಂತ ಹೇಳಿದ್ರೆ ಭಾರತದ ಬೆನ್ನೆಲುಬುಗಳೆಂದರೆ ಸೈನಿಕ ಮತ್ತೆ ರೈತರು. ಸೈನಿಕರು ನಮ್ಮ ದೇಶವನ್ನ ರಕ್ಷಣೆ ಮಾಡಿದ್ರೆ ರೈತರು ನಮ್ಮ ಹೊಟ್ಟೆಗೆ ಅನ್ನವನ್ನ ಹಾಕ್ತಾರೆ. ಎರಡೂ ಜೀವವು ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಕಷ್ಟ ಆಗತ್ತೆ. ಕೇವಲ ಸೈನಿಕರು ಮತ್ತೆ ರೈತರು ಅಷ್ಟೇ ಸೇರ್ಕೊಂಡು ನಮ್ಮ ಭಾರತವನ್ನ ಉದ್ಧಾರ ಮಾಡಲು ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ನಾವು, ನೀವು, ಇಡೀ ಸಮಾಜದ ಜನರು ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಸಂಘೇ ಶಕ್ತಿ ಬಲೀಯಸಿ ಎಂಬಂತ ಉಕ್ತಿಯನ್ನ ನಮ್ಮ ಗುರಿಯನ್ನಾಗಿ ಇಟ್ಟುಕೊಂಡು ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಯಾವಾಗ್ಲೂ ಕೂಡ ದೇಶದ ರಕ್ಷಣೆಗೆ ಪಣವನ್ನ ತೊಡಬೇಕು. ಯಾವುದಾದರೂ ದೇಶದ ರಕ್ಷಣೆ ಹೇಗಾಗತ್ತೆ ಅಂತ ಹೇಳಿದ್ರೆ ಮೊದಲು ಬಡತನದ ನಿವಾರಣೆ ಮಾಡ್ಬೇಕು. ಕೇವಲ ಶ್ರೀಮಂತರು ತಮ್ಮ ಆ ತಮಗೆ ಬಂದಂತ ಹಣವನ್ನ ತಾವೇ ಇಟ್ಕೊಂಡು ಸುಖವನ್ನ ಅನುಭವಿಸೋದಲ್ಲ, ಎಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳೇ ಅಂತ ಹೇಳಿದ್ರೆ ನಮ್ಮ ತಂಗಿ, ನಮ್ಮ ಅಣ್ಣ, ನಮ್ಮ ಅಪ್ಪ ಈ ರೀತಿಯಾದಂತಹ ಸ್ಥಾನವನ್ನ ಈ ಒಂದು ಭಾರತ ಮಾತೆ ನಮ್ಗೆ ನೀಡಿದ್ದಾಳೆ. ಅವರು ಬಡವರ ಬಡವರಾಗಿದ್ದಾರೆ ಅಂತ ಹೇಳಿದ್ರೆ ನಮಗೆ ಕೈಲಾದಷ್ಟು ಸಹಾಯವನ್ನ ಅವರಿಗೆ ಮಾಡ್ಬೇಕು. ಹಾಗೆ ಕೆಲಸವನ್ನು ಹುಡ್ಕೊಳ್ತಾ ಹೋಗ್ಬೇಕು, ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡ್ಬೇಕು. ಹಾಗೆ ಪ್ರಾದೇಶಿಕವಾದ ಆಗಿರಬಹುದು ಅಥವಾ ಪರಸ್ಪರ ಯುದ್ಧ, ಪರಸ್ಪರ ಕೋಲಾಹಲಗಳನ್ನ ನಾವು ತಡಿಬೇಕು. ಇದಕ್ಕೆ ನಾವು ಒಗ್ಗಟ್ಟಿಂದ ಆ ಮುಷ್ಟಿಯನ್ನ ಕಟ್ಟಿ ನಾವು ದೇಶವನ್ನ ರಕ್ಷಣೆಗಾಗಿ ನಾವು ಪ್ರತಿ ಕ್ಷಣ ಪ್ರತಿ ನಿಮಿಷ ಕೂಡ ನಾವು ಹೋರಾಡ್ಬೇಕು. ಅಂದ್ರೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಏನಂತ ಹೇಳಿದ್ರೆ ಕಣ ಕಣ ಕೂಡ್ಸಿದ್ರೆ ಹಣ ಆಗತ್ತೆ, ಹಾಗೆ ಕ್ಷಣ ಕ್ಷಣ ಕೂಡ್ಸಿದ್ರೆ ವಿದ್ಯೆ ಅರ್ಜಿಸ್ಕೊಳ್ಳುತ್ತೆ. ಅಂದ್ರೆ ಕ್ಷಣವನ್ನ ತ್ಯಾಗ ಮಾಡಿದ್ರೆ ವಿದ್ಯೆ ಬರೋದಿಲ್ಲ, ಹಾಗೆ ಕಣವನ್ನ ತ್ಯಾಗ ಮಾಡಿದ್ರೆ ಧನ ಲಭಿಸೋದಿಲ್ಲ ಅಂತ. ಹಾಗೆ ಈ ಒಂದು ಒಂದೊಂದು ಕ್ಷಣವನ್ನು ವ್ಯರ್ಥ ಮಾಡದೆ ದೇಶದ ರಕ್ಷಣೆಗಾಗಿ ದುಡಿಯೋಣ. ನಮ್ಮ ದೇಶವನ್ನ ಇಡೀ ಜಗತ್ತು ಹಿಂದೆ ತಿರುಗಿ ನಮ್ಮ ಭಾರತ ಭೂಮಿ ಶ್ರೇಷ್ಠವಾದ ಭೂಮಿಯನ್ನು ನಮ್ಮನ್ನು ನೋಡಿ ಕಲಿಯುವ ರೀತಿಯಾಗಿ ಮಾಡೋಣ. ಎಲ್ಲರೂ ಕೂಡ ದೇಶಕ್ಕೆ ಗೌರವವನ್ನ ನೀಡೋಣ. ಆದ್ರೆ ಈ ಒಂದು ಸಮಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದಿಂದ ಹೊರಟ ಅನೇಕ ವ್ಯಕ್ತಿಗಳು ವಿದೇಶದಲ್ಲಿ ವಾಸ ಮಾಡ್ತಾರೆ, ಆದ್ರೆ ಮರಳಿ ಭಾರತದ ದೇಶಕ್ಕೆ ಭಾರತ ದೇಶಕ್ಕೆ ಬರೋದಿಲ್ಲ. ಅವರು ದುಡಿದಂತಹ ಹಣವನ್ನ ತಂದೆ ತಾಯಿಯರಿಗೆ ಸ್ವಲ್ಪ ಮಟ್ಟಿಗೆ ಭಾರತ ದೇಶದಲ್ಲಿರುವ ತಂದೆ ತಾಯಿಗಳಿಗೆ ನೀಡಿ ಆ ಎಲ್ಲವನ್ನ ಆ ದೇಶಕ್ಕೆ ಅವರು ವ್ಯರ್ಥವನ್ನ ಅಂದ್ರೆ ಕೊಡ್ತಾ ಇದ್ದಾರೆ. ಅದರ ಬದಲು ನಮ್ಮ ದೇಶದ ಉದ್ಧಾರಕ್ಕಾಗಿ ನೀಡಬೇಕು. ಆ ಕಲಿಯಲು ಹೋದಂತಹ ಎಲ್ಲಾ ವ್ಯಕ್ತಿಗಳು ಕೂಡ ಮರಳಿ ಭಾರತಕ್ಕೆ ಬರಲೇಬೇಕು. ಯಾಕಂತ ಹೇಳಿದ್ರೆ ನಾವು ಎಚ್ಚೆತ್ತುಕೊಂಡಾಗ ಭಾರತ ಮಾತೆ ಎದ್ದು ನಿಲ್ಲುತ್ತಾಳೆ, ನಾವು ನಿಂತರೆ ತಾಯಿ ಕುಳಿತುಕೊಳ್ಳುತ್ತಾಳೆ, ನಾವು ಕುಳಿತರೆ ತಾಯಿ ಮಲಗಿಕೊಳ್ಳುತ್ತಾಳೆ, ನಾವೇ ಮಲಗಿದರೆ ತಾಯಿ ಇಲ್ಲವಾಗುತ್ತಾಳೆ ಎಂಬಂತೆ ನಾವು ಎಂದೂ ಕೂಡ ಮಲಗಬಾರ್ದು, ಎಂದೂ ಎಚ್ಚೆತ್ತುಕೊಂಡೇ ಇರಬೇಕು, ನಿಂತುಕೊಂಡೇ ಇರಬೇಕು. ಅದಕ್ಕೋಸ್ಕರ ಅನೇಕ ಮಹಾನುಭಾವರು ಶ್ರಮಿಸಿದ, ನೆತ್ತರುಗಳನ್ನ ಹರಿಸಿದ ಈ ಒಂದು ಭೂಮಿಯಲ್ಲಿ ನಾವು ಹುಟ್ಟಿರೋದು ಪುಣ್ಯಕರವಾದಂತಹ ಸಂಗತಿಯೇ, ಅನೇಕ ಜನ್ಮಗಳ ಪುಣ್ಯವೇ ಅಂತ ಹೇಳಿದ್ರೆ ಏನು ತಪ್ಪಾಗಲಾರದು. ಅಂತಹ ಭೂಮಿಯಲ್ಲಿ ಹುಟ್ಟಿದಂತಹ, ಜನ್ಮ ತಾಳಿದಂತಹ ನಾವು ಈ ಒಂದು ಭೂಮಿಗೆ ಗೌರವವನ್ನ, ಕೊಡುಗೆಯನ್ನ ಕೊಟ್ಟು ಹೋಗ್ಬೇಕು ಅಂತ ಹೇಳಿದ್ರೆ ಮೊದಲು ದೇಶ ರಕ್ಷಣೆಯನ್ನ ಮಾಡ್ಬೇಕು. ಅದಕ್ಕೋಸ್ಕರ ಎಲ್ಲರೂ ಒಂದಾಗಿ, ಯಾವುದೇ ಜಾತಿ ಧರ್ಮ ಪಂಥ ಯಾವುದೇ ಭೇದವಿಲ್ಲದೆ ಎಲ್ಲರೂ ಕೂಡ ಭಾರತ ದೇಶದಲ್ಲಿ ವಾಸಿಸುತ್ತಿರುವ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ದೇಶದ ರಕ್ಷಣೆಯನ್ನ ಮಾಡೋಣ, ಅದಕ್ಕೆ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು. ಹೀಗೆ ಒಮ್ಮೆ ಏನಾಗತ್ತೆ ಅಂತ ಹೇಳಿದ್ರೆ, ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಆ ಎಲ್ಲರೂ ಕೂಡ ಯುದ್ಧವನ್ನ ಮಾಡ್ಬೇಕಾಗಿರುತ್ತೆ. ಟೈಗರ್ ಹಿಲ್ ಅನ್ನ ನಮ್ಮ ಭಾರತ ದೇಶ ಪಡ್ಕೋಬೇಕಾಗಿರುತ್ತೆ. ಅದಕ್ಕೆ ಆ ಒಂದು ಟೈಗರ್ ಹಿಲ್ನ ಜವಾಬ್ದಾರಿ ರಮೇಶ್ ಎನ್ನುವವನಿಗೆ ನೀಡಿರ್ತಾರೆ. ಅವನು ಯಾವಾಗಲೂ ಕೂಡ ದೃಢಕಾಯದವ, ಈ ಒಂದು ಭಾರತ ದೇಶಕ್ಕೆ ಚುರು ಚಿರಋಣಿಯಾದವ. ಅವನು ಎಲ್ಲವನ್ನೂ ಸಿದ್ಧತೆಯನ್ನು ಮಾಡಿಕೊಂಡು ಅವನು ಹೋಗ್ತಾನೆ. ಹೋಗಿ ಅವನು ಇನ್ನೇನು ಭಾರತದ ಟೈಗರ್ ಹಿಲ್ಲನ್ನ ನಾ ಗೆದ್ಕೋಬೇಕು ಅಂತ ಛಲವನ್ನ ಇಟ್ಕೊಂಡು ಮುಂದೆ ಸಾಗ್ತಾ ಇರ್ಬೇಕಾದ್ರೆ ಒಬ್ಬ ಪೋಸ್ಟ್ ಮ್ಯಾನ್ ಬಂದು ಒಂದು ಪತ್ರವನ್ನ ಕೊಡ್ತಾನೆ. ಆ ಪತ್ರವನ್ನ ಓದಿದ ಇನ್ನೇನು ಓದ್ಬೇಕು ಅನ್ನೋಷ್ಟ್ರಲ್ಲಿ ಪೋಸ್ಟ್ ಮ್ಯಾನ್ ಹೇಳ್ತಾನೆ, ಇದು ನಿಮ್ಮ ಪತ್ನಿಯ ಪತ್ರ, ಓದಿ ಅಂತ ಹೇಳಿದಾಗ ರಮೇಶ್ ಹೇಳ್ತಾನೆ, ಹಾಗಾದ್ರೆ ಈಗ ಓದ ಈಗ ಓದಲ್ಲ ನಾನು ಅಂತ ಎಲ್ಲವನ್ನ ಗೆದ್ದುಕೊಂಡು ಆರಾಮಾಗಿ ಓದ್ತೀನಿ ಅಂತ ಜೋಬಿನೊಳಗೆ ಇಟ್ಕೊಂಡು ಹೋಗ್ತಾನೆ. ಹೋದಾಗ ಏನಾಗತ್ತೆ ಅಂತ ಹೇಳಿದ್ರೆ ಟೈಗರ್ ಹಿಲ್ನ ಗೆಲ್ತಾನೆ, ಗೆದ್ದು ಅಲ್ಲೇ ಮರಣವನ್ನ ಅಪ್ತಾನೆ. ಕೊನೆಗೂ ಆ ಪತ್ರವನ್ನ ನೋಡಕ್ಕೆ ಓದಕ್ಕೆ ಆಗೋದಿಲ್ಲ. ಶವ ತನ್ನ ತಾಯಿಯ ಮಡಿಲಲ್ಲಿ ಬಂದು ಬಿದ್ದಾಗ ಏನಾಗತ್ತೆ ಅಂತ ಹೇಳಿದ್ರೆ ತಾಯಿ ದುಃಖದಿಂದ ಅಳ್ತಾಳೆ. ದುಃಖದಿಂದ ಅತ್ತು ಏನಾಗತ್ತೆ ಅಂತ ಹೇಳಿದ್ರೆ, ನನ್ನ ಮಗ ಈ ದೇಶದ ರಕ್ಷಣೆಗಾಗಿ ಪ್ರಾಣವನ್ನ ತೆತ್ತ ಅಂತ ಹೇಳಿದ್ರೆ ಭಾರತ ಭೂಮಿಗೆ ಎಲ್ಲರಿಗೂ ಪ್ರಿಯನಾಗಿದ್ದಾನೆ ಅಂತ ಹೆಮ್ಮೆಯ ಮಾತನ್ನ ಆಡ್ತಾಳೆ. ಈ ರೀತಿಯಾದಂಥ ತಾಯಂದಿರು ನಮ್ಮ ಜಗತ್ತಿಗೆ, ಭಾರತಕ್ಕೆ ಬೇಕಾಗಿದ್ದಾರೆ. ಹಾಗೆ ಎಲ್ಲರೂ ಕೂಡ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪ್ರೋತ್ಸಾಹದ ನುಡಿಗಳೇ ಏನಾಗತ್ತೆ ಅಂತ ಹೇಳಿದ್ರೆ ನಮ್ಮ ಭಾರತದ ಭೂಮಿಗೆ ಹ್ಮ್ ದೃಢವನ್ನ ಕಲ್ಪಿಸಿಕೊಡುತ್ತೆ. ಹೀಗೆ ಒಮ್ಮೆ ಆ ವೃದ್ಧೆಯ ದೇಶ ಪ್ರೇಮವನ್ನ ನೋಡ್ಬೋದು. ಒಂದೂರಲ್ಲಿ ವೃದ್ಧೆ ಇರ್ತಾಳೆ, ಅವಳ ಗಂಡ ಒಬ್ಬ, ಹಾಗೆ ನಾಲ್ಕು ಜನ ಮಕ್ಕಳು. ಮೊದಲು ಗಂಡ ಯುದ್ಧಕ್ಕೆ ಹೋಗ್ತಾನೆ, ಭಾರತ ದೇಶದ ಯುದ್ಧ, ಅವನು ಸೈನಿಕನಾಗಿರ್ತಾನೆ. ಯುದ್ಧದಲ್ಲಿ ಆ ಪ್ರಾಣವನ್ನ ಕಳ್ಕೊಳ್ತಾನೆ, ಇಹತ್ಯೋ ಇಹಲೋಕವನ್ನ ತ್ಯಾಗ ಮಾಡ್ತಾನೆ. ನಂತರ ಸ್ವಲ್ಪ ದುಃಖಗೊಂಡಂತಹ ವೃದ್ಧೆಯು ತನ್ನ ಮೊದಲನೇ ಮಗನನ್ನು ಸೈನಿಕರನ್ನಾಗಿ ಮಾಡ್ತಾಳೆ. ಅವನು ಕೂಡ ಯುದ್ಧದಲ್ಲಿ ಮರಣವನ್ನ ಅಪ್ತಾನೆ. ಇನ್ನು ಎರಡನೇ ಆ ಮಗನನ್ನು ಕೂಡ ಸೈನಿಕನನ್ನಾಗಿ ಮಾಡ್ತಾನೆ, ಅವನೂ ಕೂಡ ಮರಣವನ್ನ ಅಪ್ತಾನೆ. ಮೂರನೇ ಮಗನನ್ನ ಸೈನಿಕನನ್ನಾಗಿ ಮಾಡ್ತಾನೆ. ಕೊನೆಗೆ ಯುದ್ಧದಲ್ಲಿ ಹೋರಾಡಿ, ಭಾರತ ದೇಶಕ್ಕಾಗಿ ಹೋರಾಡಿ ಅವನು ಕೂಡ ಮರಣವನ್ನ ಅಪ್ತಾನೆ. ಇನ್ನು ಕೇವಲ ಒಬ್ಬನೇ ಮಗ. ಅವಳು ಅಳಕ್ಕೆ ಆರಂಭ ಮಾಡ್ತಾಳೆ, ರೋಧಿಸ್ತಾ ಇರ್ತಾಳೆ. ಜನರು ಬಂದು ಹೇಳ್ತಾರೆ, ನಿಂಗೆ ಹೇಳಿದ್ನಲ್ಲ ಸೈನಿಕಕ್ಕೆ ಕರ್ಕೊಂಡು ಹೋಗ್ಬೇಡ, ಬಿಡ್ಬೇಡ, ನಿನ್ನ ಮಕ್ಕಳು ನಿನ್ನ ಕೈಯಲ್ಲಿ ಇರೋದಿಲ್ಲ ಅಂತ ಹೇಳಿದ್ರು, ನೀನ್ ಬಿಟ್ಟೆ, ಈಗ ಅನುಭವಿಸು ಅಂತ ಬೈತಾರೆ. ಆಗ ವೃದ್ಧೆ ಆ ಸುಂದರವಾಗಿ ಉತ್ತರಿಸ್ತಾಳೆ, ನಾನು ನನ್ನ ಮಗ ಸಾವನ್ನ ಅಪ್ತಾನೆ ಅಂತ ಅಳ್ತಿಲ್ಲ, ಈ ಒಬ್ಬ ಮಗನನ್ನು ನಾನು ಕಳಿಸಿದ್ರೆ ಇವನು ಹೋದ ಮೇಲೆ ನಂತರ ಯಾರನ್ನೂ ಕಳಿಸಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ ಅಂತ ಹೇಳ್ಕೊಂಡು ಅವಳು ಅಳ್ತಾಳೆ. ಅನಂತರ ಆ ಮಗನನ್ನು ಸೈನಿಕನನ್ನಾಗಿ ಮಾಡ್ತಾಳೆ. ಅವನು ಕೂಡ ಆ ಹೋರಾಟದಲ್ಲಿ ಆ.
ನೆತ್ತರನ್ನ ಸುರಿಸಿ ಮರಣವನ್ನ ಅಪ್ತಾನೆ. ಈ ರೀತಿಯಾದಂತಹ ಭೂಮಿ ನಮ್ಮ ಭಾರತ ದೇಶ. ಆ ಭೂಮಿ ನಮ್ಮದು ಅಂತ ಹೇಳಕ್ಕೆ ನಮ್ಮ ಭಾರತ ದೇಶದ ಜನರು ಯಾವಾಗ್ಲೂ ಕೂಡ ಹೆಮ್ಮೆಯನ್ನ ಪಡಬೇಕು. ಇಂತಹ ಮಂಗಲ ಸಿಂಗ್ ಪಾಂಡೆ ಆಗಿರಬಹುದು, ಹಾಗೆ ಅನೇಕರು ಸೌರಭ್ ಕಾಲಿಯಾ ಆಗಿರಬಹುದು, ಅನೇಕರು ಅದ್ಭುತವಾಗಿ ಈ ಒಂದು ಭಾರತ ದೇಶಕ್ಕೆ ಪ್ರಾಣವನ್ನ ನೀಡಿದ್ದಾರೆ. ಅಂತವರ ಜೀವನ ಚರಿತ್ರೆಯನ್ನ ಅರಬಿಂದೋ ಘೋಷ್ ಆಗಿರ್ಬೋದು, ಅಂತಹ ಅಂತಹವರ ಜೀವನ ಚರಿತ್ರೆಯನ್ನ ಪಠಿಸ್ಬೇಕು. ಹಾಗೆ ಅವರಂತೆಯೇ ನಾವು ಕೂಡ ಆಗ್ಬೇಕು. ಅವರಂತೆ ನೂರರಷ್ಟು ಆಗದೇ ಇದ್ದರೂ ಕೂಡ ಕೇವಲ ಒಂದು ಪರಿ ಪ್ರತಿಶತನಾರು ನಾವು ಅವರಂತೆ ಕೆಲಸ ಕಾರ್ಯದಲ್ಲಿ ತೊಡಗಿಸ್ಬೇಕು ಅಂತ ಹೇಳ್ತೇನೆ. ನಾವು ಎಂದೂ ಕೂಡ ಮಲಗಬಾರ್ದು, ಎಂದೂ ಎಚ್ಚೆತ್ತುಕೊಂಡೇ ಇರಬೇಕು, ನಿಂತುಕೊಂಡೇ ಇರಬೇಕು. ಅದಕ್ಕೋಸ್ಕರ ಅನೇಕ ಮಹಾನುಭಾವರು ಶ್ರಮಿಸಿದ ನೆತ್ತರುಗಳನ್ನ ಹರಿಸಿದ ಈ ಒಂದು ಭೂಮಿಯಲ್ಲಿ ನಾವು ಹುಟ್ಟಿರೋದು ಪುಣ್ಯಕರವಾದಂತಹ ಸಂಗತಿಯೇ, ಅನೇಕ ಜನ್ಮಗಳ ಪುಣ್ಯವೇ ಅಂತ ಹೇಳಿದ್ರೆ ಏನು ತಪ್ಪಾಗಲಾರದು. ಅಂತಹ ಭೂಮಿಯಲ್ಲಿ ಹುಟ್ಟಿದಂತಹ, ಜನ್ಮ ತಾಳಿದಂತಹ ನಾವು ಈ ಒಂದು ಭೂಮಿಗೆ ಗೌರವವನ್ನ, ಕೊಡುಗೆಯನ್ನ ಕೊಟ್ಟು ಹೋಗ್ಬೇಕು ಅಂತ ಹೇಳಿದ್ರೆ ಮೊದಲು ದೇಶ ರಕ್ಷಣೆಯನ್ನ ಮಾಡ್ಬೇಕು. ಅದಕ್ಕೋಸ್ಕರ ಎಲ್ಲರೂ ಒಂದಾಗಿ, ಯಾವುದೇ ಜಾತಿ ಧರ್ಮ ಪಂಥ ಯಾವುದೇ ಭೇದವಿಲ್ಲದೆ ಎಲ್ಲರೂ ಕೂಡ ಭಾರತ ದೇಶದಲ್ಲಿ ವಾಸಿಸುತ್ತಿರುವ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ದೇಶದ ರಕ್ಷಣೆಯನ್ನ ಮಾಡೋಣ, ಅದಕ್ಕೆ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.